Guys, welcome back to Appanna YouTube channel. ನಿದ್ದೆ ಮಾಡೋ ಟೈಮು ಆಲ್ರೆಡಿ ಎಂಟೂವರೆ ಆಗಿದೆ. ನಾನು ಮಲಗೋ ಜಾಗದಲ್ಲಿ ಸುಬೇಂದ್ರ ತೀರ್ಥರ ಫೋಟೋ ಹಾಕಿದ್ದೀನಿ. ಅದು ಆಲ್ಮೋಸ್ಟ್ ಎಲ್ಲ ವಿಡಿಯೋಗಳಲ್ಲೂ ನೋಡ್ತಾ ಇರ್ತೀರ. ಟಿ ವಿ ನೋಡ್ತಿದ್ದಾರೆ ಆಂಟಿ ನಮ್ಮ ಇವರು. ಹಾಗಾಗಿ ಒಂದು ನಿದ್ದೆ ಕಣ್ಣು ಎಳೀತಿದೆ. ಏನೋ ಗೊತ್ತಿಲ್ಲ, ಈ ರೂಮ್ ಬಂದರೆ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ. ನೈನ್ ಓ ಕ್ಲಾಕ್ ನಿದ್ದೆ ಮಾಡ್ತೀನಿ, ಬೆಳಗ್ಗೆ ಐದೂವರೆಗೆ ಎದ್ಬಿಡ್ತೀನಿ, ಐದು ಗಂಟೆಗೆ ಎದ್ಬಿಡ್ತೀನಿ. ಕ್ಲಾಸ್ ಇರುತ್ತೆ ನನಗೆ. ಆ್ಯಂಡ್ ಇವತ್ತೇನು ಅಂತಂದರೆ, ಈ ಕಣ್ಣತ್ರ ಡಾರ್ಕ್ ಸರ್ಕಲ್ ಇರುತ್ತಲ್ವ, ಆ್ಯಂಡ್ ಅದು ಏನಕ್ಕೆ ಬರುತ್ತೆ ಅಂದರೆ, ತುಂಬ ನಿದ್ದೆ ಕೆಟ್ಟಿದ್ರೆ, ಏನಾದರೂ ತುಂಬ ಯೋಚನೆ ಮಾಡಿದ್ರೆ, ಇಲ್ಲ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿದ್ದರೆ ಆ ಥರ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಒಂದು ಸಜೆಷನ್ ಕೊಡ್ತೀನಿ. ಆಲ್ಮೋಸ್ಟ್ ಇದು ಒಂದೇ ದಿನದಲ್ಲಿ ಕ್ಲಿಯರ್ ಆಗುತ್ತೆ. ಒಂದು ದಿನನೇ ನೀವು ನೋಡ್ಬೋದು ರಿಸಲ್ಟ್ ಹೆಂಗೆ ಅಂತ. ಇದು ಬಂದು ವಿಟಮಿನ್ ಇ ಕ್ಯಾಪ್ಸೂಲ್ ನೋಡಿ. ಆದಷ್ಟು ಒರಿಜಿನಲ್ ತಗೊಳ್ಳಿ. ಈ ಮೀಶೋ ಆ್ಯಪಲ್ಲೆಲ್ಲ ಬುಕ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ನಾನು ಕತ್ರಿ ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ, ಮೋಸ್ಟ್ಲಿ ನಮ್ಮ ಐಶು ತೆಗೆದಿಟ್ಟಿರ್ತಾಳೆ, ನೋಡೋಣ. ಎರಡು ಯೂಸ್ ಮಾಡ್ತಿದ್ದೀನಿ. ನನ್ನ ಫೇಸ್ಗೆ ನಾನು ಇವೆಲ್ಲ ಯೂಸ್ ಮಾಡಲ್ಲ, ಬಟ್ ನನ್ನ ಫ್ರೆಂಡ್ಸ್ ಕೇಳಿರೋದಕ್ಕೆ, ನಮ್ಮ ಡಾಕ್ಟ್ರ್ ಹತ್ರ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಅದನ್ನೇ ನಾನು ಹೇಳ್ತಿದ್ದೀನಿ. ಎರಡು ಕ್ಯಾಪ್ಸುಲ್ ಯೂಸ್ ಮಾಡ್ತಿದ್ದೀನಿ ನಾನೀಗ. ಮತ್ತು ಕೊಬ್ಬರಿ ಎಣ್ಣೆ, ಟರ್ಮೆರಿಕ್ ಪೌಡರ್, ಏನಾದರೂ ಅರಿಶಿನ, ಓಕೆ, ಇಷ್ಟನ್ನು ಹಾಕ್ಬಿಟ್ಟು ನಮ್ಮ ಅಂದರೆ ನನಗೆ ನ್ಯಾಚುರಲ್ ಆಗಿರಬೇಕು. ಕ್ರೀಮು ಪೌಡ್ರು ಅದೆಲ್ಲ ಯೂಸ್ ಮಾಡಲ್ಲ. ಇಷ್ಟಪಡೋದೊಂದೇ ನಾನು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಆಮೇಲೆ ಏನಂತಂದರೆ ನೋಡಿ, ಮುಖ ತುಂಬ ಕ್ಲಿಯರ್ ಇದೆ ನನಗೆ. ಏನಾದರೂ ನನಗೆ ಆಯಿಲ್ ಸ್ಕಿನ್ ಅಲ್ವಾ, ಸ್ವಲ್ಪ ಏನಾದರೂ ಹಾಲು ಹಾಲು ಗುಳ್ಳೆ ಥರ ಆಗಿರುತ್ತೆ ಅಷ್ಟೊಂದು, ಎಲ್ಲೋ ಒಂದೊಂದು ಸಣ್ಣ ಸಣ್ಣಕ್ಕಾಗಿರುತ್ತೆ. ಬಾಡಿ ಆಗಲಿ ನನ್ನ ಇದಾಗಲಿ ಕ್ರೀಮ್ ಫೇಸ್ ಆಗಲಿ ಕ್ಲೀನಾಗಿ ಇಟ್ಟಿರ್ತೀನಿ. ವಾಯ್ಸಿಗೆ ನಾನು ಮಾತಾಡೋಕ್ಕಾಗಲ್ಲ ಜೋರಿಗೆ, ಯಾಕಂದರೆ ಅವರು ನಿದ್ದೆ ಮಾಡ್ತಿರ್ತಾರೆ, ಡಿಸ್ಟರ್ಬ್ ಆಗುತ್ತೆ ಅವ್ರಿಗೂ. ಆಂಟಿ ಮಲಗಿರ್ತಾರೆ, ಇನ್ನು ಅವಳು she T V ನೋಡ್ತಿರ್ತಾಳೆ. ಹಾಗಾಗಿ ಒಂದು ನಿಮಿಷ ನಾನು ಇದನ್ನೆಲ್ಲ ಇದು ಮಾಡಿಬಿಟ್ಟು ನಿಮಗೆ ವಿಡಿಯೋ ಹಾಕ್ತೀನಿ. ಈ ಥರ ಕೊಬ್ಬರಿ ಎಣ್ಣೆ, ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ನ್ಯಾಚುರಲ್ ಆಗಿ ಇರೋದು. ಮಿಕ್ಸ್ ಮಾಡಿದ್ದೀನಿ, ಅದು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಈ ಥರ ಬಂದಿದೆ ಕ್ಯಾಪ್ಸೂಲ್, ಮತ್ತು ಇದು ವಿಟಮಿನ್ ಇ ಕ್ಯಾಪ್ಸೂಲು, ಅರಿಶಿನ ಮತ್ತು ಕೊಬ್ಬರಿ ಎಣ್ಣೆ ಇಷ್ಟನ್ನಾಗಿ ಯೂಸ್ ಮಾಡಿದ್ದೀನಿ. ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋ ತೋರಿಸ್ತೀನಿ ನಾನು ಯಾವ ಥರ ಯೂಸ್ ಮಾಡಬೇಕು ಅಂತ. ನೋಡಿ, ಕೈಯಲ್ಲೇ ಯೂಸ್ ಮಾಡ್ತಿದ್ದೆ ನಾನು. ಆದಷ್ಟು ಕೈಯಲ್ಲೇ ಇದು ಮಾಡ್ಕೊಳ್ಳಿ ಈ ಥರ ಅದು. ಬಟ್ ನನಗೆ ನೆಸೆಸಿಟಿನೇ ಇಲ್ಲ ಹಾಕೋಬೇಕು ಅಂತ, ನಂಗೆ ಚೆನ್ನಾಗಿದೆ. ಕಣ್ಣು ಸ್ವಲ್ಪ ಎರಡು ಕಣ್ಣು ಸ್ವಲ್ಪ ಕಣ್ಣು ಕಾಣಿಸಲ್ಲ ಅಷ್ಟೇ, ಅದಾಗಿ ಸ್ಪೆಕ್ಸ್ ಹಾಕ್ತೀನಿ, ಮಂಜು ಮಂಜಾಗಿ ಕಾಣಿಸುತ್ತೆ. ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ ನನಗೆ. ಅದು ಬಿಟ್ಟರೆ thyroid, P C O D ಇದೆ ಅಷ್ಟೇ. ಅದಕ್ಕೂ ಹೇಳ್ತೀನಿ ಏನು ಮಾಡ್ತಿದ್ದೀನಿ ನಾನು ಅಂತ, ಅದಕ್ಕೆ ಯಾವ ಥರ ಫುಡ್ ತಿನ್ನಬೇಕು ಅಂತ. ಸೊ ನೀವು ನೋಡ್ಬೋದು. ಇಷ್ಟೇ. ಈ ಥರ ಅಪ್ಲೈ ಮಾಡಿ ಸುಮಾರು ಒಂದು ಹದಿನೈದು ದಿನ ಯೂಸ್ ಮಾಡಿ, ಮುಖ ಹತ್ರ ಕ್ಲಿಯರ್ ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಮುಖ. ಬಟ್ ಆಮೇಲೆ ಇವತ್ತಿಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಇಲ್ಲೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ನಾನು, ನನ್ನ ಯುವಿಕಾ ಮತ್ತು ಅವರಮ್ಮ ಎಲ್ಲ ಹೋಗಿದ್ವಿ. ಹೋಗಿ ಬೇಗ ಬಂದುಬಿಟ್ವಿ ಮನೆಗೆ. ಬಂದಿದ್ದಾದಮೇಲೆ ಆಮೇಲೆ ನೆಕ್ಸ್ಟ್ ಬಂದೆ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ. ಯುವಿಕಾ ಇತ್ತು, ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡಿ ನನಗೆ ನಾಲ್ಕು ಗಂಟೆಗೆ ಎಚ್ಚರಿಕೆ ಆಯಿತು. ಆಮೇಲೆ ಎದ್ದು ಮೂರು ಕಿಲೋಮೀಟ್ರ್ ವಾಕ್ ಮಾಡಿದೆ. ಆಮೇಲೆ ಮೂರು ಕಿಲೋಮೀಟ್ರ್ ವಾಕ್ ಮಾಡೋದಾದಮೇಲೆ ಅದು ತುಂಬ ನನ್ನ ವೆಯ್ಟ್ ಇರೋದಕ್ಕೆ ಕಾಲು ಸಂದಿಯಲ್ಲೆಲ್ಲ ಒಂಥರ ಕೆರೆತ ಬರೋದು ಮತ್ತು ಏನು ನನ್ನ ಫ್ಯಾಟ್ ಜಾಸ್ತಿ ಇದೆ ನನಗೆ. ನನ್ನ ಐಡಿಯಲ್ ವೈಟ್ಗೆ ನಾನು ಹೆಂಗಿರ್ಬೇಕಂದ್ರೆ ಫಿಫ್ಟಿ ಫೈವ್ ಕೆ ಜಿ ಇರಬೇಕು ನಾನು. ಅಂಥದ್ದು ಸೆವೆಂಟಿ ಸಿಕ್ಸು ಸೆವೆಂಟಿ ಫೋರಲ್ಲಿದ್ದೀನಿ. ಹಾಗಾಗಿ ಅದೆಲ್ಲ ಕಷ್ಟನೇ ಸಣ್ಣ ಆಗೋದು. ಬೇಗ ದಪ್ಪ ಆಗಿಬಿಟ್ರೆ ಸಣ್ಣ ಆಗೋದಿದು ಆಗಲ್ಲ. ಟ್ರೈ ಮಾಡ್ತಿದ್ದೀನಿ. ಊಟ ಒಂದೇ ಟೈಮ್ ಊಟ ಮಾಡೋ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಹಣ್ಣು ಅದು ಇದು ಎಲ್ಲ ತಿಂದು. ಅಬ್ಬಬ್ಬ. ನೆಕ್ಸ್ಟ್ ಕಾಲ ಮೇಲೆ ಹುಣ್ಣಾಗಿತ್ತು. ಅದಕ್ಕೆ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಡು ಬಂದೆ, ಯಾಕೆ ಈ ಥರ ಆಗಿದೆ ಅಂತ. ನನಗೆ ಫುಲ್ಲು ಸ್ಕಿನ್ ಅಲರ್ಜಿ ಆಗುತ್ತೆ. ಬೇರೆಯವ್ರ ಬೆಡ್ಶೀಟ್ ಏನಾದರೂ ಯೂಸ್ ಮಾಡಿದ್ರೆ, ಬೇರೆಯವ್ರದ್ದು ಏನಾದರೂ ಟವಲ್ ಯೂಸ್ ಮಾಡಿದ್ರೆ ಆ ಥರ ಆಗುತ್ತೆ ನನಗೆ. ಮೈಯೆಲ್ಲ ಕೆರೆತ ಬರುತ್ತೆ. ಮತ್ತು ಗಿಡ ಇರುತ್ತಲ್ವ, ಸೊಪ್ಪಿನ ಗಿಡ, ಅದರಲ್ಲಿ ಏನಾದರೂ ಓಡಾಡಿದ್ರೆ ಆ ಥರ ಆಗುತ್ತೆ ನನಗೆ. ಅದಷ್ಟು ಸ್ಮೂತ್ ಇರೋರು ಸುಮ್ಮನೆ ಹಿಂಗೆ ಪರ್ಚಿದ್ರೆ ಅದು ಸ್ಟ್ರೆಚ್ ಮಾರ್ಕ್ಸ್ ಥರ ಬೀಳುತ್ತೆ ನನಗೆ, ಆ ಥರ ಆಗುತ್ತೆ. ಹಂಗಾಗಿ ನಾನು ಜಾಸ್ತಿ ಇದು ಮಾಡೋಕ್ಕೋಗಲ್ಲ, ಕೆರ್ಕೊಳ್ಳಲ್ಲ ಜಾಸ್ತಿ. ಸುಮ್ಮನೆ ಒಂಚೂರು ಕೆರ್ಕೊಂಡ್ರೆ ಇಲ್ಲಿ ಎಣ್ಣೆ ಬಿದ್ದಿದೆ ನೋಡಿ, ಅದು ಹಂಗೆ ಇದಾಗ್ಬಿಟ್ಟಿದೆ ನನಗೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, subscribe ಮಾಡಿ.